2028ರ ಸುರಪುರ ತಾಲೂಕಿನ ವಿಧಾನಸಭಾ ಅಭ್ಯರ್ಥಿಯಾದ ಯಮನಪ್ಪ ದೊರೆ ರಾಜನಕೋಳೂರು ಇಂದು ಇವರನ್ನು ಭೇಟಿ ಮಾಡಲಾಯಿತು. Bureau report, Rashtra Dhwani news Kannada, Hanumantha Dore, Hunasagi.
ನಮಸ್ಕಾರ.
ನಮಸ್ಕಾರ.
ಇದು ಯಾದಗಿರಿ ಜಿಲ್ಲೆ ಹುಣಸಗಿ ತಾಲೂಕಿನ ರಾಜನಕೋಳೂರಕ್ಕೆ ಬಂದೀವಿ ರೀ. ನಮಸ್ಕಾರ ಅಣ್ಣ.
ನಮಸ್ಕಾರ.
ನಮ್ಮದು ರಾಷ್ಟ್ರಧ್ವನಿ ನ್ಯೂಸು.
ಹೌದು ರೀ.
ಸುತ್ತ ಕಡೆ ಹಳ್ಳ್ಯಾಗ ಯಮನಪ್ಪ ದೊರೆ ಒಬ್ಬ ಹೋರಾಟಗಾರ. ಸುತ್ತ ಕಡೆ ಹಳ್ಳ್ಯಾಗ ಅಲ್ಲಿ ಇಲ್ಲಿ ಇದು ಮಾಡ್ತಾರೆ, ಭಾರಿ ಒಳ್ಳೆ ಮನುಷ್ಯ, ಹೋರಾಟಗಾರ ಒಬ್ಬ. ನೆಕ್ಸ್ಟ್ ಟೈಮ್ ಈಗ ಎಲೆಕ್ಷನ್ಗಿಂತ ಹೋಗ್ಬೇಕಾದ್ರೆ ನೀವೊಂದು ಸ್ವಂತ ಪಕ್ಷದಿಂದ ಇದು ಮಾಡ್ತಿರೋ, ನೀವು ಕಾಂಗ್ರೆಸ್ಸಲ್ಲಿ BJPಯಲ್ಲಿ ಸ್ವಂತ ಇದರಿಂದ ಇದು ಮಾಡ್ತೀರ ಅಂತ ಹೇಳ್ತೀವಿ.
ಎಲ್ಲರಿಗೂ ನನ್ನ ತಾಲೂಕಿನ ರೈತ ಬಾಂಧವರು ಮತ್ತು ಎಲ್ಲ ಅಣ್ಣ ತಮ್ಮಂದಿರಿಗೂ ನನ್ನ ನಮಸ್ಕಾರಗಳು ಮತ್ತು ನನ್ನ ಅಕ್ಕ ತಂಗಿಯರಿಗೆ ನನ್ನ ನಮಸ್ಕಾರಗಳು. ನಾನೀಗ ಸುಮಾರು 22 ವರ್ಷ ಆಯಿತು. 2003ರಿಂದ ನನ್ನ ಸತತ ಹಂಗೆ ಹೋರಾಟ ಮಾಡ್ಕೊತ ಬಂದೀನಿ. ನನ್ನ ಕೈಲಾದಂಥ ಕೆಲಸಗಳು ಮಾಡೀನಿ. ಜನರಿಗೆ ಒಳ್ಳೇದಕ್ಕೆ ಕೆಟ್ಟದಕ್ಕೆ ಸ್ಪಂದಿಸೀನಿ. ಯಾರೇ ನನಗೆ ಫೋನ್ ಮಾಡಲಿ, ಏನೇ ಒಂದು ಹೇಳಲಿ, ನನ್ನ ಕೈಲಾದಷ್ಟು ಸಮಸ್ಯೆಗಳಿಗೆ ನಾನು ಹೋಗಿ ನಿಂತೀನಿ. ನನ್ನ ಕೈಲಾದಷ್ಟು ಪರಿಹಾರ ಮಾಡೀನಿ. ನಾನೇನೊಬ್ಬ MLA ಮಗ ಅಲ್ಲ, MP ಮಗ ಅಲ್ಲ, ಯಾವುದೇ ರಾಜ ಕುಟುಂಬದವನಲ್ಲ. ನಾನೊಬ್ಬ ಸಾಮಾನ್ಯ ಬಡ ಕುಟುಂಬದ ಮಗ. ಏನೋ ಈ ಸಲ ನನಗೆ ಅದು ಮಾಡಬೇಕು, ಜನಸೇವೆ ಮಾಡ್ಬೇಕಂತ ಭಾಳ ಆಸೆ ಅದ. ಜನನೂ ನನ್ನ ಮ್ಯಾಗ ಪ್ರೀತಿ ಇಟ್ಟಾರ. ಈ ಸಲ ನನಗೆ ಆಶೀರ್ವಾದ ಮಾಡ್ತಾರೆ ಅಂತ ನನಗೆ ಭಾಳ ಆಸೆ ಅದ. ಹಿಂಗಾಗಿ ನಾನು ಈ ಸಲ 2028ರ ಎಲೆಕ್ಷನ್ಗೆ 100ಕ್ಕೆ 100 ನಿಂದಿರ್ತೀನಿ. ಅದ್ರಾಗೇನು ಯಾವುದೇ ಮಾತು ಹಿಂದೆ ಏಟಾಕಲ್ಲ, ಯಾವುದೇ ಪಕ್ಷಕ್ಕೆ ಹೋಗಲ್ಲ. ನಾನು ಆವತ್ತು ನನ್ನ ಯಾವ ಪಕ್ಷಕ್ಕೆ ಇವತ್ತು ಕಾಂಗ್ರೆಸ್ BJP ಅನ್ಕರ್ ನಾಯಕರಾರ. ಈಗ ನಾನು ಪರ್ಯಾಯ ಯಾವುದೇ ಒಂದು ಪಕ್ಷ ಇದ್ದರೆ ಪಕ್ಷಕ್ಕೆ ನಿಂದಿರ್ತೀನಿ, ಇಲ್ಲ ಪಕ್ಷೇತರವಾಗಿ ನಿಂದಿರ್ತೀನಿ. ನಿಂದ್ರದು ಮಾತ್ರ 100ಕ್ಕೆ 100 ಸತ್ಯ. ಯಾಕಂತಂದ್ರೆ ಯಾವುದೇ ಶಾಸಕರು ನೋಡಿ ನಾನು 2004ರಿಂದ ನಾನು ಇಲ್ಲಿವರೆಗೆ ನೋಡೀನಿ. ಎಲ್ಲ ಶಾಸಕರಾಗ್ಯಾರ, ಮಿನಿಸ್ಟ್ರ್ ಆಗ್ಯಾರ, ನಾಲ್ಕು ನಾಲ್ಕು ಸಲ MLA ಆಗ್ಯಾರ, ಮೂರು ಮೂರು ಸಲ MLA ಆಗ್ಯಾರ. ಯಾವುದೇ ನನ್ನ ತಿಳಿದಂಥ ಅಭಿವೃದ್ಧಿ ಕೆಲಸಗಳಾಗಿಲ್ಲ. ತಾವು ಅಭಿವೃದ್ಧಿ ಆಗ್ಯಾರ, ತಮ್ಮ ಕುಟುಂಬ ಅಭಿವೃದ್ಧಿ ಆಗ್ಯದ, ಸಾವಿರಾರು ಕೋಟಿಗಟ್ಟಲೆ ಆಸ್ತಿ ಮಾಡ್ಯಾರ. ಆದ್ರೆ ಜನರಿಗೆ, ರೈತರಿಗೆ ಅಭಿವೃದ್ಧಿ ಇಲ್ಲ. ಇವಾಗ ಮೊನ್ನೆ ನೀರಿನ ಸಲ ಎಷ್ಟು ಜನ ಪರದಾಡಿದರು, ಅವ್ರಿಗೆ ಎಷ್ಟು ತ್ರಾಸಾಯಿತು, ಎಷ್ಟೋ ಜೀವಗಳಿಗೆ ಕಷ್ಟ, ಸಿಕ್ಕಾಪಟ್ಟೆ ಕಷ್ಟ ಬಂತು, ಎಷ್ಟೋ ಮಂದಿ ಗುಳಿವಾದರು. ಇವತ್ತು ದನಕರುಗಳಿಗೆ ಕವಳಿ ಮೇಯ್ಸೋಂಥ ಪರಿಸ್ಥಿತಿ ಬಂತದ. ಅದು ಹಂಗೆಲ್ಲ ಆಗಬಾರ್ದು. ಸರಿಯಾಗಿ ಜನರಿಗೆ ಮಾಹಿತಿ ಕೊಡಬೇಕು. ನೀರು ಇಷ್ಟು ದಿನ ಬರ್ತಾವೆ, ಇಷ್ಟು ದಿನ ಬರೋದಿಲ್ಲ ಅಂತ ಹೇಳಿದರೆ ಅವರು ಎಚ್ಚೆತ್ತಂದು ಮತ್ತು ಮುಂದೆ ಹೆಂಗಿರ್ಬೇಕಂತ ಅವ್ರಿಗೂ ಇದು ಮಾಡ್ಕೊಂತಾರೆ ಅಂತ ನನ್ನ ಅನಿಸಿಕೆ. ನಾನು ನಿಂದ್ರದು ಮಾತ್ರ 100ಕ್ಕೆ 100 ಸತ್ಯ.
ಹೌದು. ಮೊನ್ನೆ ವಾರ ಬಂದ ನೀರಿಗೆ ಅಲ್ಲಿ ಹಳ್ಳ್ಯಾಗ ಹೋಗಿದ್ವಿ ಕಕ್ಕೇರಿ ಬಲ್ಲಿ. ಒಬ್ಬ ಹೋರಾಟಗಾರ ಯಮನಪ್ಪ ದೊರೆ ರೈತರ ಸಲುವಾಗಿ ಹೋರಾಟಗಾರ ಭಾರಿ ಇದು ಮಾಡಿದ ಅಂತ ಇದ್ರು. ರೈತರಿಗಾಗಿ ನೀವೇನು ಹೇಳ್ತೀರಿ?
ರೈತರ ಸಲುವಾಗಿ ನಾನು ಜೀವ ಬೇಕಾದ್ರೆ ಕೊಡ್ತೀನಿ. ನಾನು ರೈತರ ಸಲುವಾಗಿಯೇ ನಾನು ದುಡಿಯೋದು, ಜನಸಾಮಾನ್ಯರು ಬಡವ್ರ ಸಲುವಾಗಿ ನಾನು ಕೆಲಸ ಮಾಡೋದು. ಯಾಕಂತಂದ್ರೆ ಅವ್ರಂಗೆ ನಾನು ಸಾವಿರಾರು ಕೋಟಿ ಒಡೆಯನಲ್ಲ. ನಾನೊಬ್ಬ ಸಾಮಾನ್ಯ ಕಾರ್ಯಕರ್ತ, ಹೌದಾ?
ಹ್ಞೂ
ಇವತ್ತೇನೋ ಒಂದು ನಾನು ಜನರ ಸೇವೆ ಮಾಡ್ಬೇಕಂತ ಆಸೆ ಪಡಕತ್ತೀನಿ, ಅದು ಜನರಿಗೆ ಬಿಟ್ಟದ್ದು. ಜನ ಆಶೀರ್ವಾದ ಮಾಡ್ತಾರೋ ಬಿಡ್ತಾರೋ, ಯಾಕಂತಂದ್ರೆ ದುಡ್ಡಿನಿಂದ ಕಂಡದಿಂದ ಎಂಡದಿಂದ ಆದ್ರೆ ನಮ್ಮ ತಾಲೂಕು ಅಭಿವೃದ್ಧಿ ಆಗೋದಲ್ಲ. ಯಾಕೆ ಅವರಿಂದ ಇರೋಂಥ 4 ಮಂದಿ ಅಭಿವೃದ್ಧಿ ಆಗ್ತಾರೆ ಹೊರತಾಗಿ ತಾಲೂಕು ಅಭಿವೃದ್ಧಿ ಆಗೋದಲ್ಲ. ತಾಲೂಕು ಅಭಿವೃದ್ಧಿ ಆಗಬೇಕು ಅಂತ ಎಲ್ಲರ ಮನಸ್ಸಿನಾಗ ಇತ್ತಂದ್ರೆ ಯಾವುದೇ ಒಂದು ಅವ್ರು ಕೊಡೋಂಥ 500 ರೂಪಾಯಿ ಕಂಡ ಎಂಡಕ್ಕೆ ಯಾವತ್ತೂ ತಲೆಬಾಗಬಾರ್ದು. ಎಲ್ಲ ಮತದಾರರ ಬಳಿ ನಾನು ಕೈ ಮುಗಿದು ಕೇಳ್ತೀನಿ, ನಿಮ್ಮ ಕಾಲು ಬಿದ್ದು ಕೇಳ್ತೀನಿ, ಯಾವತ್ತೂ ಇವ್ರು ಕೊಡೋಂಥ ಒಂದು 500 ರೂಪಾಯಿಗೆ ಒಂದು ಕೇಸ್ ಕಂಡಕ್ಕೆ ಸರಕ್ಕೆ ಸೀಮಿತ ಆಗಬಾರ್ದು. ನಮಗೆ ಅಭಿವೃದ್ಧಿ ಆಗಬೇಕು, ನಮ್ಮ ತಾಲೂಕು ಅಭಿವೃದ್ಧಿ ಆಗಬೇಕು, ನಮ್ಮ ಮಕ್ಳಿಗೆ ಒಳ್ಳೊಳ್ಳೆ ಸ್ಕೂಲು. ಇವತ್ತು ಏನಾಗ್ಬಿಟ್ಟವ ಅಂತಂದ್ರೆ ಪ್ರೈವೇಟ್ ಸ್ಕೂಲ್ಗಳು ಭಾಳ ಆಗಿಬಿಟ್ಟವ, ಅದ್ರ ಬಗ್ಗೆ ಧ್ವನಿ ಎತ್ತರ ಯಾರಿಲ್ಲ. ಇವತ್ತು ಒಬ್ಬ ಈಗ ಹೆಸರು ಹೇಳಕ್ಕೆ ಬರಲ್ಲ, ಒಬ್ಬೊಬ್ರು ದೊಡ್ಡ ದೊಡ್ಡ ಲೀಡರ್ಗಳು ತಮ್ಮ ತಮ್ಮ ತಾವೇ ಸ್ಕೂಲ್ ಮಾಡ್ಯಾರ.
ಹ್ಞೂ
ಇವತ್ತು ಕಾಲೇಜ್ ಇರ್ಬೋದು, high school, middle high school ಎಲ್ಲವೂ ಸಹ ಅವರೇ ಮಾಡ್ಕೊಂಡು ಕುಂತಾರೆ. ಇವತ್ತು ಸ್ವಂತ ಸ್ವಂತ ಹಾಸ್ಪಿಟ್ಲ್ ಮಾಡ್ಯಾರ. ಆ ಗೌರ್ಮೆಂಟ್ ಹಾಸ್ಪಿಟ್ಲ್ಗಳು ಹೆಂಗದಾವ ಅಂತ ನೋಡೋರು ದಿಕ್ಕಿಲ್ಲ. ಹೋಗಿ ಸ್ಕೂಲ್ಗಳದಾಗ ಮಾಸ್ಟ್ರುಗಳಿಲ್ಲ, ಅದ್ರ ಬಗ್ಗೆದಾಗ ಯಾರು ಧ್ವನಿ ಎತ್ತದಿಲ್ಲ. ಮಕ್ಕಳು ಹೆಂಗಾಗ್ಯದಪ್ಪ ಅಂತಂದ್ರೆ ಇವತ್ತು ಗೌರ್ಮೆಂಟ್ಸ್ ಟೀಚರ್ಗಳು ಹೆಂಗಾಗ್ಯಾರಪ್ಪ ಅಂತಂದು ತಮ್ಮ ಮಕ್ಕಳು ಸಂಸ್ಥೆ ಸ್ಕೂಲ್ಗಳಿಗೆ ಹಚ್ಚಿ ಬಂದ ಕೇಸ್ ಇಲ್ಲಿ ಶಾಲೆಗೆ ಆರಾಮ್ ಕುಂತು ಹೋಗ್ತಾರೆ. ಅದನ್ನ ಯಾರು ಕೇಳೋರಿಲ್ಲ. ನಮ್ಮ ನಾಯಕರಿಗೆ ಅದು ಗಮನಕ್ಕೆ ಇಲ್ಲ. ಅವ್ರಿಗೇನು ಪರ್ಸೆಂಟೇಜು ದುಡ್ಡಿನಿಂದ ಬೆನ್ನ ಹತ್ಬಿಟ್ರು ಎಲ್ಲರೂ. ಕೆಲಸ ಯಾರಿಗೆ ಬೇಕಾಗಿಲ್ಲ. ನಮ್ಮ ಮಕ್ಕಳ ಅಭಿವೃದ್ಧಿ ಆಗ್ಬೇಕು, ನಮ್ಮ ತಾಲೂಕು ಅಭಿವೃದ್ಧಿ ಆಗ್ಬೇಕು. ಕೆಲಸ ಮಾಡ್ತಾರೆ, ಒಂದೊಂದು ರೋಡ್ ಸುದ್ದಿಲ್ಲ, ಒಂದು ಇವತ್ತು ಎಲ್ಲೋ ಸಿಡಿಗಳು ನಡೆದವ, ಯಾವ ಸುದ್ದಿಲ್ಲ, ಯಾರು ಅದನ್ನು ಕೇಳೋದಿಲ್ಲ. ಅದ್ರ ಬಗ್ಗೆ ಯಾರಿಗೆ ಇದನ್ನೇ ಇಲ್ಲ. ಏನು ದುಡ್ಡು ಮಾಡ್ಬೇಕು, ನೀನು ಪರ್ಸೆಂಟೇಜ್ ಬರ್ಬೇಕು, ನಿನಗೆ ಸದ ಏನದಲ್ಲ ಅದು 1 ಕೋಟಿ ರೂಪಾಯಿ ಕೆಲಸ ಅದ, ಅದ್ರ ಪರ್ಸೆಂಟೇಜ್ ಬಂದು ತಂದು ಕೊಡು, ನೀ ಕೆಲಸ ಹೆಂಗಾರ ಮಾಡು.
ಹೌದು.
ಯಾರು ಇಲ್ಲಿವರೆಗೆ ಹೋಗಿ ಜಾಗದ ಮ್ಯಾಗ ನಿಂತು ಕೆಲಸ ಹೆಂಗಾಗ್ಯದ, ಅದನ್ನು ಸರಿಯಾಗಿ ಆಗ್ಯದೋ ಸರಿಯಾಗಿ ಆಗಿಲ್ಲ ಅಂತ ಯಾರು ಕೇಳೋರಿಲ್ಲ. ಈ ಹೆಂಗಾಗ್ಯದಪ್ಪ ಅಂದ್ರೆ ನಮ್ಮ ತಾಲೂಕದಾಗ ಅಭಿವೃದ್ಧಿ ಇಲ್ಲ.
ಅಭಿವೃದ್ಧಿ ಆಗಿಲ್ಲ. ಹೌದು
ಅಭಿವೃದ್ಧಿ ನಾನು ನೋಡ್ಕೊಂತ ಬಂದೀನಿ, ಅಭಿವೃದ್ಧಿನೇ ಆಗಿಲ್ಲ. ಒಳ್ಳೆ ಕಾಲೇಜುಗಳಿಲ್ಲ, ಒಳ್ಳೆ ಗೌರ್ಮೆಂಟ್ ಹಾಸ್ಪಿಟ್ಲ್ಗಳು ಅದಾವ, ಅದ್ರಾಗೇನು ಇದಿಲ್ಲ, ಸವಲತ್ತಿಲ್ಲ. ಇವತ್ತು ನೋಡಿ ಡೈಲಾಸಿಸ್ಸಿಗೆ ಎಷ್ಟು ಜನ ಸಹಾಯಕತ್ತಾರಪ್ಪ ಅಂತಂದ್ರೆ ಡೈಲಾಸಿಸ್ ಇರ್ಲಾರ್ದ ವಾರ ಗಂಟ್ಲೆ ತಿಂಗಳ ಗಂಟ್ಲೆ ಪಾಳೆ ಹಚ್ಚಿ ಬರ್ಬೇಕು.
ಹೌದು.
ಇವತ್ತು ನಮ್ಮ ಹುಣಸಗಿ ತಾಲೂಕ್ನಾಗ ಅಲ್ಲಿ ಸುರಪುರ ತಾಲೂಕು ಇಲ್ಲಿವರೆಗೂ ಯಾರು ತಲೆನೇ ಕೆಡ್ಸಂದಿಲ್ಲ ಅದ್ರ ಬಗ್ಗೆದಾಗ.
ತಲೆನೇ ಕೆಡ್ಸ್ಕೊಂಡಿಲ್ಲ.
ಡೈಲಾಸಿಸ್ ಅಂದ್ರೆ ಬಡವ್ರಿಗೆ ಎಷ್ಟು ತ್ರಾಸ ಆಗ್ತದೆ ಅದು. ಒಂದು ಸಲ ಒಂದು ತಿಂಗಳದಾಗ 3, 4, 5 ಸಲ ಅದು ಮಾಡಿಸಂತಾರೆ, 3 ದಿನಕ್ಕೊಮ್ಮೆ 6 ದಿನಕ್ಕೊಮ್ಮೆ ಡೈಲಾಸಿಸ್ ಮಾಡಿಸ್ತಾರೆ. ಅದೇ ಈಗ ನಮ್ಮ ರಗಡ್ ಮಂದಿ ಲೀಡ್ರುಗಳಾರ, MLAಗಳಾರ, ರಗಡ್ ಇದಾರ, ಯಾರೂ ಅದ್ರ ಬಗ್ಗೆ ತಲೆ ಕೆಡ್ಸಂದಿಲ್ಲ.
ಹೌದು.
ನಿಜವಾಗ್ಲೂ ಅಂದ್ರೆ ಡೈಲಾಸಿಸ್ಸಿಗೆ ನಮ್ಮ ಜನ ಈಗ ಬಿಜಾಪುರ, ಬಾಗಲಕೋಟೆ, ಲಿಂಗಸೂರು, ಗುಲ್ಬರ್ಗ ಹೋಗ್ತಾರೆ. ಅವರಿಗೆಲ್ಲ ಎಷ್ಟು ತ್ರಾಸ ಆಕತ್ತಪ್ಪ ಅಂತಂದ್ರೆ ಬಡವ್ರು ಏನು ಮಾಡ್ಬೇಕು? ನೀವೆಲ್ಲ 3-3 ಸಲ MLA ಆಗಿರಿ, ಸಾವಿರಾರು ಕೋಟಿಗಟ್ಟಲೆ ಆಸ್ತಿ ಮಾಡಿರಿ, ಬೆಂಗಳೂರು, ಮೈಸೂರು, ಮಡ್ರಾಸ್ ಎಲ್ಲಿ ಎಲ್ಲೇ ತೋರ್ಸಂತ್ರಿ. ಬಡವ್ರ ಮಕ್ಳಿಗೆ ತೋರಿಸ್ಬೇಕಂದ್ರೆ ಎಷ್ಟು ತ್ರಾಸ ಆಗ್ತದ?
ಭಾಳ ತ್ರಾಸ.
ಇವತ್ತು ಗೌರ್ಮೆಂಟ್ ಡಾಕ್ಟ್ರುಗಳು ಏನು ಮಾಡ್ಯಾರ, ಸ್ವಂತ ಅವರು ಹಾಸ್ಪಿಟ್ಲ್ ಮಾಡ್ಕೊಂಡು ಕುಂತಾರೆ. ಹಾಂ, ಇಲ್ಲಿ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋಗಿ ಯಾರು ಕೇರ್ ಮಾಡೋದಿಲ್ಲ. ಹಾಂ, ಇವತ್ತು ಮೆಡಿಸಿನ್ ಮಾರ್ಕೊಂಡು ತಿಂತಾರೆ. ಇಲ್ಲಿ ಯಾರು ನಮ್ಮ ತಾಲೂಕದ ಬಗ್ಗೆ ಅಭಿವೃದ್ಧಿ ಪರವಾಗಿ ಯಾರು ಮಾತಾಡೋರಿಲ್ಲ, ತಲೆ ಕೆಡಿಸ್ಕೊಳ್ಳೋರಿಲ್ಲ. ಹಾಂ, ಜನರಿಗೆ ಸರಿಯಾಗಿ ಮಾಹಿತಿ ಕೊಡಲ್ಲ.
ಕೊಡಲ್ಲ.
ಹಾಂ, ಇವತ್ತು ನೀರಿಂದ ಎಷ್ಟು ತ್ರಾಸದ ಅಂತಂದ್ರೆ ನಾವು ಹೇಳಬಾರ್ದು. ಈ ಕುಡಿಯೋ ನೀರಿಂದು ನೋಡಿರ್ಬೇಕು ನೀವು, ಅಲ್ಲಲ್ಲೇ ನೋಡಿ ಹಳ್ಳಿಗಳಿಗೆ ಹೋಗ್ರಿ.
ನೋಡಿ.
ಇವರೆಲ್ಲ ಇಷ್ಟು ವರ್ಷ MLAಗಳಾಗ್ಯಾರ, ಇಷ್ಟು ವರ್ಷ ಎಲ್ಲ ರೀತಿಯೂ ನೋಡಿವಿ ನಾವು, ಎಲ್ಲನೂ ನೋಡಿವಿ, ಹೌದಾ? ಒಬ್ಬರ ಒಂದು ಊರಾಗಾರ ನೀರಿನ ಸಮಸ್ಯೆ ಇಲ್ಲ ಅಂತ ಹೋಗ್ರಿ ನೀವು. ಎಲ್ಲಿ ಇಲ್ಲೇ ಈ ಚಾಪಿ ತಂಡದ ಬಲ್ಲಿ ಹೋಗ್ರಿ, ಇಲ್ಲಿ ನಾರಾಯಣಪುರಕ್ಕೆ ಹೋಗಲ್ಲ ದಾರ್ಯಾಗ ನೀರು ಒಂದಂತಲ್ಲ. ಈ ಕಡೆ ನೀವು ಹಳ್ಳಿ ಸಿನೇಶ್ಪುರ ಇವೆಲ್ಲ ಇಲ್ಲಿ ಹೋಗ್ತೀರಿ ನೋಡಿ, ಇಲ್ಲಿ ಯಾವ್ದದು ಹಳ್ಳಿ, ಅದು ತಾಂಡೆ, ಹಳ್ಳಿ ತಾಂಡೆ.
ಸಿನೇಶ್ಪುರು.